ದರ್ಶನ ಮಾಡಿದ್ರು.
ಹಾಂ ಸರ್, ಇಲ್ಲ ಇಲ್ಲ, ಖುಷಿ. ಆ್ಯಕ್ಚುಲಿ ಎಲ್ಲರೂ ಹೇಳ್ತಾ ಇದ್ರು, ನಾನು ಮಂಗಳೂರು ಸುಮಾರು ಸಲ ಬಂದು ಬಟ್ ಬರಲಿಲ್ಲ. ಸೊ ಅದಕ್ಕೋಸ್ಕರ ಒಂದು ಬಂದು ಹೋಗೋಣ ಅಂತ ಅಷ್ಟೇ.
ನಮ್ಮ ಇಲ್ಲಿಯ ಜಾಗ ಬಗ್ಗೆ ಏನಾದರೂ ನಿಮ್ಮ ಡಿಫ್ರೆಂಟ್ ಏನಾದರೂ?
ಅಲ್ಲಲ್ಲ, ಡಿಫ್ರೆಂಟ್ ಇಲ್ಲ, ಎಲ್ಲ ದೇವಸ್ಥಾನಕ್ಕೆ ಒಂದೇನೆ. ಬಟ್ ಏನಿಲ್ಲ, ಆ್ಯಕ್ಚುಲಿ ಎಲ್ಲರೂ ಹೇಳ್ತಿದ್ರಲ್ಲ, ಸರಿ ನೋಡ್ಕೊಂಬರೋಣ, ಒಂದು ರಿಕ್ವೆಸ್ಟ್ ಮಾಡ್ಕೊಂಬರೋಣ ಅಂತ ಅಷ್ಟೇ, ಏನಿಲ್ಲ.
ಸರ್, ದಿಢೀರ್ ಭೇಟಿ ಕಾರಣ ಏನು ಸರ್?
ಸರ್, ಯಾವುದೇ ಥರದ ಬೇರೆ ಏನು XYZ ಕಾರಣ ಇಲ್ಲ, ನೀವು ಮೀಡಿಯಾ ಕೇಳ್ದಂಗೆ ಏನು ಕಾರಣ ಇಲ್ಲ, ಏನಿಲ್ಲ ಸರ್, ಸುಮ್ಮನೆ ಅಷ್ಟೇ.
ಸರ್, ಇಲ್ಲ, ಮಂಗಳೂರಲ್ಲಿ ಏನಾದ್ರು ಇಂಥ ಸಲ ಒಂದು ಕಾರ್ಯಕ್ರಮ ಏನು ಸರ್?
ಯಾಕಂದರೆ ನಮ್ಮ ಪಚೋಣ ಇದಾರಲ್ಲ, AJ groups mister ಪಚೋಣ, ಅವ್ರಿಗೋಸ್ಕರ ಅಷ್ಟೇ.
ಸರ್, ಫ್ಯೂಚರ್ ಈಗ film ಗಳಲ್ಲಿ
ಅದು ಆಮೇಲೆ ಮಾತಾಡೋಣ ಸರ್, ದೇವಸ್ಥಾನದ ಅಷ್ಟೇ ಅಲ್ಲ ಸರ್.
ಅಲ್ಲ, ಏನಾದರೂ ವಿಶೇಷವಾಗಿ ಪ್ರಾರ್ಥನೆ ಮಾಡ್ಕೊಂಡ್ರ ಅಂತ ಮುಂದಿನ
ಸರಿ, ಒಂದು ಒಂದು
ನನ್ನ ಪ್ರಾರ್ಥನೆ ನಿಮ್ಗೆ ಹೇಳಿದ್ರೆ ಮಾಡ್ಕೊಡ್ತೀರಾ ಸರ್?
ಯೋಜನೆ? ಅಲ್ಲ, ಸಿನಿಮಾದ ಬಗ್ಗೆ.
ಅಲ್ಲ ಅಲ್ಲ ಅಲ್ಲ, ನಮ್ಮ ಪ್ರಾರ್ಥನೆ ಹೇಳಿದ್ರೆ ನೀವು ನೆರವೇರಿಸ್ತೀರಾ?
ಸರ್, ಏನೋ ಪ್ರಾರ್ಥನೆ ಈಡೇರಿದ್ಯಾ ಇಲ್ಲಿ ಬರೋ ಏನಾದ್ರು ಪ್ರಾರ್ಥನೆ?
ಹಾಂ, ಇವತ್ತೇ ಅಲ್ಲ ಸರ್ ಬಂದಿರೋದು ನಾನು.
ಸರ್ ಸರ್ ಸರ್, ಒಂದು ಬೇಜಾರು ಮಾಡ್ಕೊಳ್ದೆ ಕೋಪ ಮಾಡ್ಕೊಳ್ದೆ ಇದ್ರೆ ರಾಜಕೀಯದ ಪ್ರಶ್ನೆ ಒಂದು ಈಗ ಸುಮಲತಾ ಅವರು.
ಯಾವ ತರ ಸಪೋರ್ಟ್ ಸರ್, ಯಾವ ತರ ಸಪೋರ್ಟ್ ಮಾಡ್ತೀರಾ ಸರ್ ಈ ಸಲ?
ಇನ್ನೊಂದು ದೈವ ಸರ್, ದೈವಾರಾಧನೆ ಬಗ್ಗೆ ಏನಾದರೂ ಸಿನಿಮಾ ಮಾಡೋ ಪ್ಲಾನ್ ಆ ರೀತಿ ಏನಾದ್ರು?
ಏನೂ ಇಲ್ಲ ಸರ್, ಆ ಥರ
ಸುಮಲತಾ ಅವರ ಮನೆ ಮಗನಾಗಿದ್ದೀರಿ ನೀವು. ಒಂದ್ ಕಡೆ ಸ್ಟಾರ್ ಚಂದ್ರು.
ಪೊಲಿಟಿಕಲಿ ಸರ್ ಒಂದೇನಂದ್ರೆ sir, politically it is time actually. ಈಗ ಮೊನ್ನೆಲ್ಲ ಅಮ್ಮನ ಜೊತೆಗಿದ್ದೀವಿ, ಲಾಸ್ಟ್ ಟೈಮ್ ಅಮ್ಮನ ಜೊತೆಗಿದ್ವಿ, ಅವ್ರದ್ದೇನಾದ್ರು ಅವ್ರ ಜೊತೆಗೆ ಇರ್ತೀವಲ್ವಾ.
ನಿಮ್ಮ ಉಬ್ಬಿದ ರಕ್ತನಾಳಗಳ ಸಮಸ್ಯೆಗೆ ಎವಿಸ್ ಆಸ್ಪತ್ರೆಯಲ್ಲಿ ಕೇವಲ 30 ನಿಮಿಷದ ಲೇಸರ್ ಚಿಕಿತ್ಸೆಯೊಂದಿಗೆ ಮುಕ್ತಿ ಹೊಂದಬಹುದು. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ 8088837000.
ಈಗ ಒಂದೇನ ನಿಮ್ಮ ಮನೇಲಿ ತಾಯಿ ಬಿಟ್ಬಿಡ್ತೀರಾ? ಬಿಡ್ತೀರಾ ಇಲ್ವಾ? ಹಾಗಾದ್ರೆ ಬೇರೆ ಆ್ಯಕ್ಚುಲಿ ಇದಕ್ಕೆ ಬಂದ ತಕ್ಷಣ ಬೇರೆ ಬಿಟ್ಟು ನಮ್ಮ ತಾಯಲ್ಲ ಅಂತ ಬಿಟ್ಬಿಡ್ತೀರಾ? ಅಮ್ಮ ಅಮ್ಮನೇ ಸರ್.
ಸರ್, ಬಿಜೆಪಿಯಿಂದ ಟಿಕೆಟ್ ಸಿಗ್ಲಿಲ್ಲ ಅಂದ್ರೆ ಯಾವ ತರ?
ದರ್ಶನ ಮಾಡಿದ್ರು.
ಹಾಂ ಸರ್, ಇಲ್ಲ ಇಲ್ಲ, ಖುಷಿ. ಆ್ಯಕ್ಚುಲಿ ಎಲ್ಲರೂ ಹೇಳ್ತಾ ಇದ್ರು, ನಾನು ಮಂಗಳೂರು ಸುಮಾರು ಸಲ ಬಂದು ಬಟ್ ಬರಲಿಲ್ಲ. ಸೊ ಅದಕ್ಕೋಸ್ಕರ ಒಂದು ಬಂದು ಹೋಗೋಣ ಅಂತ ಅಷ್ಟೇ.
ನಮ್ಮ ಇಲ್ಲಿಯ ಜಾಗ ಬಗ್ಗೆ ಏನಾದರೂ ನಿಮ್ಮ ಡಿಫ್ರೆಂಟ್ ಏನಾದರೂ?
ಅಲ್ಲಲ್ಲ, ಡಿಫ್ರೆಂಟ್ ಇಲ್ಲ, ಎಲ್ಲ ದೇವಸ್ಥಾನಕ್ಕೆ ಒಂದೇನೆ. ಬಟ್ ಏನಿಲ್ಲ, ಆ್ಯಕ್ಚುಲಿ ಎಲ್ಲರೂ ಹೇಳ್ತಿದ್ರಲ್ಲ, ಸರಿ ನೋಡ್ಕೊಂಬರೋಣ, ಒಂದು ರಿಕ್ವೆಸ್ಟ್ ಮಾಡ್ಕೊಂಬರೋಣ ಅಂತ ಅಷ್ಟೇ, ಏನಿಲ್ಲ
ಸರ್, ದಿಢೀರ್ ಭೇಟಿ ಕಾರಣ ಏನು ಸರ್?
ಸರ್. ಯಾವುದೇ ಥರದ ಬೇರೆ ಏನು XYZ ಕಾರಣ ಇಲ್ಲ, ನೀವು ಮೀಡಿಯಾ ಕೇಳ್ದಂಗೆ ಏನು ಕಾರಣ ಇಲ್ಲ, ಏನಿಲ್ಲ ಸರ್, ಸುಮ್ಮನೆ ಅಷ್ಟೇ.
ಸರ್, ಇಲ್ಲ, ಮಂಗಳೂರಲ್ಲಿ ಏನಾದ್ರು ಇಂಥ ಸಲ ಒಂದು ಕಾರ್ಯಕ್ರಮ ಏನು ಸರ್?
ಯಾಕಂದರೆ ನಮ್ಮ ಪಚೋಣ ಇದಾರಲ್ಲ, AJ groups mister ಪಚೋಣ, ಅವ್ರಿಗೋಸ್ಕರ ಅಷ್ಟೇ.
ಸರ್, ಫ್ಯೂಚರ್ ಈಗ film ಗಳಲ್ಲಿ
ಅದು ಆಮೇಲೆ ಮಾತಾಡೋಣ ಸರ್, ದೇವಸ್ಥಾನದ ಅಷ್ಟೇ ಅಲ್ಲ ಸರ್.
ಅಲ್ಲ, ಏನಾದರೂ ವಿಶೇಷವಾಗಿ ಪ್ರಾರ್ಥನೆ ಮಾಡ್ಕೊಂಡ್ರ ಅಂತ ಮುಂದಿನ
ಸರಿ, ಒಂದು ಒಂದು
ನನ್ನ ಪ್ರಾರ್ಥನೆ ನಿಮ್ಗೆ ಹೇಳಿದ್ರೆ ಮಾಡ್ಕೊಡ್ತೀರಾ ಸರ್?
ಯೋಜನೆ? ಅಲ್ಲ, ಸಿನಿಮಾದ ಬಗ್ಗೆ.
ಅಲ್ಲ ಅಲ್ಲ ಅಲ್ಲ, ನಮ್ಮ ಪ್ರಾರ್ಥನೆ ಹೇಳಿದ್ರೆ ನೀವು ನೆರವೇರಿಸ್ತೀರಾ?
ಸರ್, ಏನೋ ಪ್ರಾರ್ಥನೆ ಈಡೇರಿದ್ಯಾ ಇಲ್ಲಿ ಬರೋ ಏನಾದ್ರು ಪ್ರಾರ್ಥನೆ?
ಹಾಂ, ಇವತ್ತೇ ಅಲ್ಲ ಸರ್ ಬಂದಿರೋದು ನಾನು.
ಸರ್ ಸರ್ ಸರ್, ಒಂದು ಬೇಜಾರು ಮಾಡ್ಕೊಳ್ದೆ ಕೋಪ ಮಾಡ್ಕೊಳ್ದೆ ಇದ್ರೆ ರಾಜಕೀಯದ ಪ್ರಶ್ನೆ ಒಂದು ಈಗ ಸುಮಲತಾ ಅವರು. ಯಾವ ತರ ಸಪೋರ್ಟ್ ಸರ್, ಯಾವ ತರ ಸಪೋರ್ಟ್ ಮಾಡ್ತೀರಾ ಸರ್ ಈ ಸಲ? ಸರ್?